ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಸಂಡೇ ವ್ಲಾಗು. ಸಂಡೇನೇ ಹಾಕಬೇಕಿತ್ತು, ಬಟ್ ಅಲ್ಲಿಂದ ಬಂದಿದ್ದೆ ಲೇಟ್ ಆಯಿತು. ಮತ್ತು ನೆನ್ನೆ ಹಾಕೋಣ ಅಂತ ಅಂದ್ಕೊಂಡೆ, ಬೇರೆ ವ್ಲಾಗ್ ರೆಡಿ ಇತ್ತು, ಹಾಗಾಗಿ ಹಾಕೋಕ್ಕಾಗಿಲ್ಲ. ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮಾಡ್ಕೊಂಬಂದಿದ್ದೀನಿ. ಸೊ ಈ ಕೋಲ್ಕತ್ತಾದಲ್ಲಿ ಒಂದು ಬ್ರಿಡ್ಜ್ ಇದೆ ಅಂತೆ, ಮತ್ತು ಹಾಗೆ ಒಂದು ಪಾರ್ಕ್ ಇದೆ. ಸೊ ಅದನ್ನು ನೋಡೋಣ ಅಂತ ಶಿವ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೂ ಇದ್ರ ಬಗ್ಗೆ ಎಲ್ಲ ಅಷ್ಟಾಗಿ ಗೊತ್ತಿಲ್ಲ, ಹಾಗೆ ಹೆಸ್ರುಗಳನ್ನೂ ಕೂಡ ಕೇಳಿಲ್ಲ. ಅಲ್ಲಿ ಹೋಗಾದಮೇಲೆ ನಾನು ಯಾವ ಪ್ಲೇಸು ಏನು ಅನ್ನೋದೆಲ್ಲ ನಾನು ನಿಮ್ಗೆ ಹೇಳ್ತೀನಿ. ನಾನು, ಶಿವ ಅವರು ಮತ್ತು ಮನೆ ಓನರು, ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೇ ಇರೋದು. ನಾಲ್ಕು ಜನನೂ ಹೊರಟ್ವಿ. ಶಿವ ಅವ್ರಿಗೆ ಡ್ಯೂಟಿ ಇತ್ತು, ಡ್ಯೂಟಿ ಮುಗಿಸ್ಕೊಂಬಿಟ್ಟು ಬಂದು ಸಾಯಂಕಾಲ ಒಂದು 4:30 ಏನೋ ಆಗಿತ್ತು ಅನ್ಕೋತೀನಿ, ಆವಾಗ ಕರ್ಕೊಂಡು ಹೊರಟ್ರು. ಇಷ್ಟು ಸಂಜೆ ಆಗಿದೆ, ಮಳೆ ಬೇರೆ ಬರ್ತಾ ಇರುತ್ತೆ. ಇಲ್ಲಿ ಯಾವ ಥರ ಅಂತಂದರೆ ಮಳೆನೂ ಬರ್ತಾ ಇರುತ್ತೆ, ಸೆಕೆನೂ ಆಗ್ತಾ ಇರುತ್ತೆ. ಇಲ್ಲಿ ವಾತಾವರಣನೇ ಒಂಥರ ನನಗೆ ಸ್ವಲ್ಪ ನಂಗೆ ಅಡ್ಜಸ್ಟ್ ಆಗೋಕ್ಕೂ ಕೂಡ ಹಿಂಸೆ ಅನ್ನಿಸ್ತಾ ಇದೆ. ಇನ್ನು ಆ ಕಡೆಯಿಂದ ಮಳೆ ಬಂದರೆ ನೆನ್ಕೊಂಡು ಬರಬೇಕಲ್ಲ ಅಂತ ಒಂದು ಭಯ ಇತ್ತು. ಅಲ್ಲಿ ಸಂಜೆ ಟೈಮೇ ಚೆನ್ನಾಗಿರುತ್ತೆ ವಾತಾವರಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟ್ರು. ಹಾಗೆ ಅಲ್ಲಿ ದೇವಸ್ಥಾನ ಕೂಡ ಇದೆ ಅಂತೆ, ಶಿವನ ದೇವಸ್ಥಾನ. ಹೊಸ ಪ್ಲೇಸ್ ಅಲ್ವಾ, ನೋಡೋಣ. ರಾಜಸ್ಥಾನದಲ್ಲಂತೂ ತುಂಬ ಪ್ಲೇಸಸ್ಗಳನ್ನ ನೋಡ್ಕೊಂಡು ಬಂದೆ. ಇಲ್ಲೂ ಹೊಸ ಸ್ಟೇಟು, ಹೊಸ ಜಾಗಗಳು ಯಾವ್ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಲೈಫಲ್ಲಿ ಒಂದೇ ಸಲ ನನಗೆ ಅವಕಾಶ ಸಿಗೋದು, ಇದು ಸೆಕೆಂಡ್ ಟೈಮ್ ನನಗೆ ಈ ಒಂದು ಅವಕಾಶ ಸಿಕ್ಕಿದೆ. ಸೊ ಇವತ್ತಿರ್ತೀವೋ ನಾಳೆಗೆ ಇರಲ್ವೋ ಗೊತ್ತಿಲ್ಲ, ಇರೋವಷ್ಟು ದಿನ ಖುಷಿಯಾಗಿ ಇದ್ಬಿಡಬೇಕು. ಹಾಗೆ ಅವತ್ತಿನ ದಿನನ ಖುಷಿಯಾಗಿ ಕಳೆದ್ಬಿಡಬೇಕು. ನಂದು ಯಾವಾಗಲೂ ಇಷ್ಟೇ, ನಾನು ಉಡೋ ಬಟ್ಟೆಗಾಗಿರ್ಬೋದು, ತಿನ್ನೋ ಅನ್ನಕ್ಕಾಗಿರ್ಬೋದು, ಅಥವಾ ಓಡಾಡೋದಕ್ಕಾಗಿರ್ಬೋದು, ನಂಗೆ ಒಳ್ಳೊಳ್ಳೆ ಪ್ಲೇಸ್ಗಳು ನೋಡೋದಂದರೆ ತುಂಬ ಇಷ್ಟ. ಬಟ್ಟೆಗಳು ಅಷ್ಟೇ, ಅದು ಕಡಿಮೆ ದುಡ್ಡಿಂದ ಆಗಿರಬೇಕು, ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿರ್ಬೇಕು ಅಷ್ಟೇ. ನಾನು ಕ್ವಾಲಿಟಿ ಅದು ಇದು ಎಲ್ಲ ನೋಡೋಕ್ಕೆ ಹೋಗಲ್ಲ. ಹರಿದೋಗೋ ಬಟ್ಟೆಗಳಿಗೆಲ್ಲ ನಾನು ಅಷ್ಟು ಮಹತ್ವನೂ ಕೊಡಲ್ಲ. ಒಟ್ಟಾರೆ ನನಗೆ ಇಷ್ಟ ಆಗಬೇಕು, ಕಲರ್ ಚೆನ್ನಾಗಿರಬೇಕು, ಒಂದು ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿರ್ಬೇಕು ಅಷ್ಟೇ. ಸೊ ಅಂಥದ್ರಲ್ಲಿ ನನಗೆ ಈ ಥರ ಪ್ಲೇಸಸ್ ನೋಡೋದಂದರೆ ಇನ್ನೂ ತುಂಬ ಅಂದರೆ ತುಂಬ ಇಷ್ಟ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಬ್ರಿಡ್ಜು, ನಾನು ತೋರಿಸ್ತೀನಿ ನಿಮಗೆ. ಸೊ ದೊಡ್ಡ ದೊಡ್ಡ ಹಡಗುಗಳು ನಾನು ಫಸ್ಟ್ ಟೈಮ್ ನೋಡಿದ್ದು. ಬೋಟ್ಗಳಲ್ಲಿ ಮತ್ತು ತೆಪ್ಪ, ದೋಣಿ ಇದರಲ್ಲೆಲ್ಲ ಓಡಾಡಿದ್ದೀನಿ, ಆದರೆ ಹಡಗೆಲ್ಲ ನೋಡಿದ್ದು ತುಂಬ ಕಡಿಮೆನೇ. ಚಿಕ್ಕದ್ರಲ್ಲಿ ಯಾವಾಗಲೂ ಒಂದು ಸಲ ಟ್ರಿಪ್ಪಿಗೆ ಹೋಗಿರೋ ಟೈಮಲ್ಲೇನೋ ನೋಡಿದ್ದು ಅನ್ಕೋತೀನಿ. ಸೊ ಫೈನಲಿ ಬಂದು ರೀಚ್ ಆದ್ವಿ. ನಾವು ಬಂದಿದ್ದು ಪ್ರಿನ್ಸೆಪ್ ಘಾಟ್ ಅಂತ ಇದ್ರದ್ದು ಒಂದು ಪಾರ್ಕ್ ನೇಮು. ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಒಂದು ಸೇಮ್ ತಾಜ್ ಮಹಲ್ ಕಲರೇ ಇದೆ, ಒಂದು ವೈಟ್ ಪೇಂಟ್ ಅದು. ಅಲ್ಲೆಲ್ಲ ನಿಂತ್ಕೊಂಡು ಫೋಟೋ ಹಿಡಿಸ್ಕೊತಾ ಇರ್ತಾರೆ. ಫೋಟೋಕ್ಕೆ ಏನೇನು ಬೇಕು ಅದೆಲ್ಲ ಬೆಳಕು ಅಲ್ಲಿ ಕರೆಕ್ಟಾಗಿ ಬರುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಈ ಬ್ರಿಡ್ಜನ್ನ ನೋಡೋಕ್ಕೆ ನಾವು ಇವಾಗ ಹೋಗ್ತಾ ಇರೋದು. ಸೊ ಏನಿಲ್ಲಿ ನೀವು ನೋಡ್ತಾ ಇರೋ ಪಿಲ್ಲರ್ ಇದೆಯಲ್ಲ, ಸೊ ಅದು ಇನ್ನೊಂದು ಪಿಲ್ಲರ್ ಇದೆ, ನಾನು ಇವಾಗ ಒಳಗೆ ಹೋಗ್ತಾ ತೋರಿಸ್ತೀನಿ. ಇಲ್ಲಿ ಯಾವುದೇ ರೀತಿ ಅಮೌಂಟ್ ಪೇ ಮಾಡೋದೇನಿರಲ್ಲ. ಅಂದರೆ ನಮ್ಮ ಕಡೆ ಎಲ್ಲ ಯಾವುದಾದ್ರೂ ಗಾರ್ಡನ್ ನೋಡೋಕೆ ಹೋಗೋದಾದರೆ, ಪಾರ್ಕ್ ಹೋಗೋದಾದರೆ ಎಷ್ಟು ಚಾರ್ಜಸ್ ಅಂತ ಇತ್ತಲ್ಲ, ಆ ಥರ ಎಲ್ಲ ಏನು ಈ ಪಾರ್ಕಲ್ಲಿಲ್ಲ. ಆದರೆ ತುಂಬ ಬೇಜಾರಾಗಿದ್ದು ಅಂತಂದರೆ ನನಗೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಏನು ಅನ್ನೋದು. ಸೊ ಇಲ್ಲಿ ಆಲ್ಮೋಸ್ಟ್ ಬಂದಿರೋರೆಲ್ಲ ಬರೀ ಲವರ್ಸ್ಗಳೇ. ಸೊ ನಂಗೆ ನೋಡಿನೇ ಒಂದು ಕ್ಷಣಕ್ಕೆ ಶಾಕ್ ಆಗೋಯ್ತು. ಸೊ ಈ ಒಂದು ವಿಡಿಯೋ ನೋಡ್ತಾ ಇರ್ಬೋದು ನೀವು. ನನಗಂತೂ ಈ ಒಂದು ಇದು ಕ್ಷಣ ತುಂಬ ಖುಷಿ ಕೊಡ್ತು. ಅಲ್ಲಿ ವಾಟರ್ ಬರ್ತಾಯಿದೆ, ಕಲರ್ ವಾಟರಿಂಗು, ಆ ಹಿಂದೆಗಡೆ ಟ್ರೈನು, ಮತ್ತು ಅಲ್ಲೇ ಪಕ್ಕದಲ್ಲೇ ಅವರು ಪಾವ್ ಬಜಿ ಅದು ಇದು ಮಾಡ್ತಾಯಿರ್ತಾರೆ, ಅಲ್ಲೇ ಕುತ್ಕೊಂಡು ತಿನ್ನೋದು. ಏನೋ ಒಂಥರ ನನಗೆ ಫಿಲಮ್ ಥರ ಅದು ಫೀಲ್ ಆಗಿಬಿಡ್ತು, ಅಷ್ಟು ಚೆನ್ನಾಗಿತ್ತು ಅಲ್ಲಿ ನನಗೆ ಪ್ಲೇಸು. ಸೊ ಇವಾಗ ನಾವು ಒಂದು ರೌಂಡು ಇದು ಫುಲ್ಲು ಹಾಫ್ ಆನ್ ಅವರ್ ಓಡಾಡಿಸ್ಲಿಕ್ಕೆ ಒಂದು 400 ರೂಪಾಯಿ ಏನೋ ತೊಗೊಂಡ್ರು 4 ಜನಕ್ಕೆ, ಪರ್ ಹೆಡ್ 100 ರುಪೀಸ್ ನನಗೆ. ಸೊ ಹಾಫ್ ಆನ್ ಅವರ್ ಕರ್ಕೊಂಡು ಹೋಗಿ ಬರ್ತೀವಿ ಅಂತೇಳಿ ನಾನು ಅಂದ್ಕೊಂಡೆ ಫುಲ್ಲು ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಫುಲ್ ಏನು ಕರ್ಕೊಂಡು ಹೋಗಿಲ್ಲ, ಎಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ ಅಂತ ನಾನು ತೋರಿಸ್ತೀನಿ. ಸೊ ಈ ಬ್ರಿಡ್ಜು ನೋಡಲಿಕ್ಕೆ ಹೋಗಬೇಕು ಅಂತೇಳಿ ನಾವಿವತ್ತು ದೋಣಿಲಿ ಹೋಗೋಣ ಅಂತ ಹೊರಟ್ವಿ. ಬಟ್ ಅಲ್ಲಿವರೆಗೂ ಕರ್ಕೊಂಡು ಹೋಗಲಿಲ್ಲ, ಯಾಕಂದರೆ ಅಲ್ಲಿ ದೊಡ್ಡ ದೊಡ್ಡ ಹಡಗು ಇದೆ, ಅಲ್ಲಿಗೆ ಪರ್ಮಿಷನ್ ಇಲ್ಲ ಅಂದರು.
हम्म।
और ये केस दे देगा इन लोग। इसका ये भी टूटा, ये भी टूटा, लगाएगा किधर में?
दूसरा ले लें।
अरे डरो मत, अभी भाटा है नहीं।
वो एक बार गिर जाएगा तो फिर हो गया काम।
ಈ ನದಿ ಹೆಸರು ಗಂಗಾ ನದಿ. ನೀವು ಇವಾಗ ಏನು ನೋಡ್ತಿದ್ದೀರ ಈ ಬ್ರಿಡ್ಜು ಪಿಲ್ಲರ್ ಇರೋದು ಎರಡೇ ಅಂತೆ. ಸುಮಾರು ಒಂದು 3ರಿಂದ 4 ಕಿಲೋಮೀಟ್ರ್ ಬರೀ ಎರಡು ಪಿಲ್ಲರ್ ಮೇಲೇ ಆ ಇಡೀ ಬ್ರಿಡ್ಜ್ ನಿಂತಿರೋದಂತೆ. ಸೊ ಅದು ಹಿಂದಿನ ಕಾಲದಲ್ಲೇನೋ ಮಾಡಿರೋದು ಅಂತ ಹೇಳಿದ್ರು. ಇವಾಗ ಕಾಣ್ತಾ ಇದೆಯಲ್ಲ ಆ ಒಂದು ಪಿಲ್ಲರು, ಎರಡೇ ಪಿಲ್ಲರು, ಇಲ್ಲೊಂದಿದೆ ಮತ್ತು ಈ ಕಡೆ ಸೈಡಲ್ಲಿ ಒಂದು, ಎರಡು ಪಿಲ್ಲರ್ ಇದೆ ಅಷ್ಟೇ ನೋಡಿ. ಇದಿಷ್ಟೇ ಇರೋದು. ಸುಮಾರು ಒಂದು 3ರಿಂದ 4 ಕಿಲೋಮೀಟ್ರ್ ಇದೆ ಅಂತ. ಯಾರಾದರೂ ಕೋಲ್ಕತ್ತಾದವ್ರು ಇದ್ದರೆ ಸೊ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಹಾಕಿ. ಸೊ ಅವ್ರಿಗೆ ಗೊತ್ತಿರುತ್ತೆ ಅನ್ಕೋತೀನಿ. ನಾನು ಫಸ್ಟ್ ಟೈಮ್ ಹೋಗಿರೋದು, ಅಷ್ಟೊಂದು ನನಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಗೊತ್ತಾಗ್ತಿಲ್ಲ. ಬಟ್ ವ್ಯೂ ಮಾತ್ರನ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಆ ಸಂಜೆ ಟೈಮಲ್ಲಿ ಆ ಒಂದು ವ್ಯೂ ನೋಡೋಕ್ಕೇ ಒಂಥರ ಏನೋ ಒಂಥರ ಖುಷಿ. ನೀವು ನೋಡ್ತಾ ಇರಬೇಕಾದ್ರೆ ಗೊತ್ತಾಗುತ್ತೆ. ಸೊ ಏನೋ ಒಂಥರ ನನಗೆ ಆ ವಿಡಿಯೋಗೆ ವಾಯ್ಸ್ ಕೊಡಬೇಕಾದ್ರೇ ಅಷ್ಟು ಖುಷಿ ಆಗ್ತಾಯಿತ್ತು.
ಸ್ವಲ್ಪ ಬೇಗ ಬಂದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು.
ಬಟ್ ಇಲ್ಲಿ ನೀರ ಹತ್ರ ಇರೋವರೆಗೂ ಮಾತ್ರ, ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೀನಿ ಏನೆಲ್ಲ ಇದೆ ಅಂತ.
ನೀರಿನ ಮೇಲೆ ತಾನೇ ಇಲ್ಲಿರೋದು ಅಸಲಿ.
ಸೊ ಇದೊಂದು ದೊಡ್ಡ ಹಡಗು ಹೋಗ್ತಿತ್ತು. ಸೊ ಇದು ಚೀನಾಗೆಲ್ಲ ಏನೇನೋ ಪಾರ್ಸಲ್ಲು ಇಲ್ಲಿಂದ ಏನೋ ಸಪ್ಲೈ ಆಗುತ್ತಂತೆ, ಏನೇನೋ ತೊಗೊಂಡೋಗೋದೆಲ್ಲ. ಸೊ ತುಂಬ ಅಂದರೆ ತುಂಬ ಹಡಗುಗಳಿತ್ತು. ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಹಡಗು ನೋಡಿದ್ದು, ಟಿವಿಲಿ ಫಿಲಮಲ್ಲೆಲ್ಲ ನೋಡಿದ್ದು, ಆದರೆ ರಿಯಲಾಗಿ ಇಷ್ಟು ಹತ್ರದಿಂದ ನೋಡಿದ್ದು ಇದೇ ಮೊದಲನೇ ಸಲ.
200 10 रुपये।
ಸೊ ವೆದರ್ಗೂ ಅಲ್ಲಿ ಬರ್ತಾ ಇರೋ ಲೈಟಿಂಗ್ಸಿಗೂ ಏನೋ ಒಂಥರ ಖುಷಿಯಾಗಿತ್ತು.
अच्छा, पानी से ही चलता।
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನಂಗೆ ನಿಜವಾಗ್ಲೂ ಖುಷಿ ಆಯಿತು.
ಬೇಲೂರು ಮಠ
ಬಟ್ ಇಲ್ಲಿಗೆ ಸ್ಟಾಪ್ ಮಾಡಿದ್ರು ಅವರು. ಅದು ಹಾಫ್ ಆನ್ ಅವರ್ ಟೈಮ್ ಮುಗಿಯೋವರೆಗೂ ಇಲ್ಲೇ ಸ್ಟಾಪ್ ಮಾಡಿ ನಿಲ್ಲಿಸ್ಕೊಂಡಿದ್ರು, ಇನ್ನೆಲ್ಲೂ ಬೇರೆ ಕಡೆ ತಿರುಗಿಸ್ಲೇ ಇಲ್ಲ.
ನೋಡಂಗ ಅದು ಬರ್ತೈತಲ್ಲ ನೀರು.
ಸೊ ಅಲ್ಲೇ ನಿಂತ್ಕೊಂಡಿದ್ರು. ಸೊ ನಾನು ಹಾಗೆ ಜಸ್ಟ್ ವಿಡಿಯೋ ಮಾಡಿಕೊಂಡೆ ಅಷ್ಟೇ.
गंगा वांगा नहीं, कहाँ पे? डल लेक एक ही है उधर तो श्रीनगर में।
ಈ ದೋಣಿ ಒಳಗೆ ನೀವು ನೋಡ್ತಾ ಇರ್ಬೋದು, 3 ಫ್ಯಾನ್ ಇದೆ.
यहाँ बाबू जी बिना मैरिज वाले भी बहुत ठीक है।
ಸೊ ಅಲ್ಲಿ ಅಂದರೆ ಯಾರಾದರೂ ಕಪಲ್ಸ್ಗಳಿದ್ರೆ, ಲವರ್ಸ್ಗಳಿದ್ರೆ ಸ್ಟೇ ಮಾಡ್ತಾರಂತೆ ಅಲ್ಲಿ. ಸೊ ಇಂತಿಷ್ಟು ಚಾರ್ಜಸ್ ಅಂತ ಇರುತ್ತಂತೆ.
नहीं, इधर बच्चों आज मतलब लग रहा है कि बंद कर दिया।
ಅದನ್ನು ಓವರ್ ಹೇಳ್ತಾಯಿದ್ರು, ನಾನು ಅದನ್ನು ಮ್ಯೂಟ್ ಮಾಡಿದೆ ಅಷ್ಟೇ, ಏನಕ್ಕೆ ಸುಮ್ಮನೆ ಅದನ್ನೆಲ್ಲ ವಿಡಿಯೋದಲ್ಲಿ ಹೇಳ್ಕೊಳ್ಳೋದು ಅಂತ. ಬಟ್ಟು ಈ ಜಾಗದಲ್ಲಿ ಆ ಥರ ಎಲ್ಲ ತುಂಬ ಜನ ಬರ್ತಾರೆ, ಬರೀ ಕಪಲ್ಸ್ಗಳೇ ಜಾಸ್ತಿ ಅಂತ ಹೇಳಿದ್ರು.
सावन के बाद।
ಫಸ್ಟ್ ಟೈಮ್ ಇವೆಲ್ಲ ನೋಡಿದ್ದು, ನಾನು ಬೆಂಗಳೂರಲ್ಲಿ ಕೂಡ ಈ ಥರದ್ದೆಲ್ಲ ಏನು ನೋಡಿಲ್ಲ. ಸೊ ಓನರ್ ಅಣ್ಣಂಗೂ ತುಂಬ ಅಲ್ಲಿ ಆ ಕಡೆ ಈ ಕಡೆ ದೃಶ್ಯಗಳು ನೋಡಿ ತುಂಬ ಅಂದರೆ ತುಂಬ ಮುಜುಗರ ಪಟ್ಕೋತಾಯಿದ್ರು. ಸೊ ಅದಾದಮೇಲೆ ಇನ್ನು ಮುಂದೆ ಹೋಗೋದಿತ್ತು. ಸೊ ಅಲ್ಲಿಂದ ಅದನ್ನು ಮುಗಿಸ್ಕೊಂಡು ಬಂದು ಹೊಟ್ಟೆ ತುಂಬ ಹಸಿತಾ ಇತ್ತಲ್ಲ, ಸೊ ಹಾಗಾಗಿ ಇಲ್ಲಿ ಬಂದು ಪಾವ್ ಭಾಜಿ ತಿಂದಿಲ್ಲ ಅಂದರೆ ಹೇಗೆ, ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡ್ವಿ 4 ಜನಕ್ಕೂ. ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿತ್ತು. 1.5 ವರ್ಷ 2 ವರ್ಷ ಆಗಿತ್ತು ಅಂದ್ಕೊತೀನಿ ನಾನು ಪಾವ್ ಭಾಜಿ ತಿಂದು. ರಾಜಸ್ಥಾನದಲ್ಲಿದ್ದಾಗಲೇ ಲಾಸ್ಟು. ಅಲ್ಲಿಯೇ ಈ ಥರದ್ದೆಲ್ಲ ಫುಡ್ಗಳು ಜಾಸ್ತಿ. ಇದು ಮೋಮೋಸು, ಸಮೋಸ ಆ ಥರದ್ದೆಲ್ಲ ಫುಡ್ ತುಂಬ ಜಾಸ್ತಿ ತಿಂತಾರೆ. ಸೊ ನಮ್ಮ ಥರ ಇಡ್ಲಿ, ಉಪ್ಪಿಟ್ಟು, ದೋಸೆ ಆ ಥರದ್ದೆಲ್ಲ ಜಾಸ್ತಿ ತಿನ್ನಲ್ಲ. ನಮಗಂತೂ ಇಡ್ಲಿ, ಉಪ್ಪಿಟ್ಟು, ದೋಸೆ ಇಲ್ಲ ಅಂತಂದರೆ ಆ ದಿನನೇ ಕಳೆಯಲ್ಲ, ಯಾವುದಾದ್ರೂ ಒಂದು ತಿಂಡಿ ಇರಲೇಬೇಕು. ಸೊ ಇಲ್ಲಿ ಆ ಥರದ್ದೆಲ್ಲ ಸ್ನ್ಯಾಕ್ಸ್ಗಳು ಜಾಸ್ತಿ ತಿಂತಾರೆ. ಸೊ ಇವಾಗ ಏನು ನೀವು ಬೆಂಚ್ ಮೇಲೆ ನೋಡ್ತಾ ಇರೋ ಪ್ರತಿಯೊಬ್ಬರು ಲವರ್ಸ್ಗಳೇ. ಫಸ್ಟ್ ಟೈಮ್ ನಾನು ಈ ಥರ ಒಂದು ಓಪನ್ ಏರಿಯಾದಲ್ಲಿ ಈ ಥರ ಕೂತ್ಕೊಂಡಿದ್ದೆಲ್ಲ ನೋಡಿದ್ದು. ಫಸ್ಟು ದೇವ್ರ ದರ್ಶನ ಮಾಡ್ಕೊಂಬಿಡೋಣ, ಆಮೇಲೆ ನಾನು ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲ ಥರದ್ದು ದೇವ್ರುಗಳಿತ್ತು. Pink colour, green colour, white colour ಫ್ಲವರ್ಗಳನ್ನ ಹ್ಯಾಂಗ್ ಮಾಡಿದರು. ಏನು ಶೋ ಫ್ಲವರ್ ಅಂತಾರಲ್ಲ ಆ ಥರದ್ದು. ಅದಕ್ಕೆ ಆ ಲೈಟಿಂಗ್ಸ್ ಬಿಟ್ಟಿರೋದಕ್ಕೂ ಆ ಕೂಲು ವೆದರ್ಗೂ ಏನೋ ಒಂಥರ ದೇವಸ್ಥಾನ ತಂಪಾಗಿ ಚೆನ್ನಾಗಿತ್ತು. ಈ ಮರಳು ಭೂಮಿಯಲ್ಲಿ ಮಳೆ ಬಂದಾಗ ಎಷ್ಟು ಖುಷಿ ಅನಿಸುತ್ತಲ್ಲ, ಆ ಥರ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು ಈಶ್ವರ ಇದು. ಮತ್ತು ನಾನು ಹೋಗೋ ಟೈಮಲ್ಲಿ ಕರೆಕ್ಟಾಗಿ ಮಂಗಳಾರತಿ ಆಗ್ತಾಯಿತ್ತು. 1 ಅವರ್ ಮೇಲಾಯಿತು ಅಲ್ಲಿ ಪೂಜೆ ಆಗಿದ್ದು. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಅಲ್ಲಿ ಪೂಜೆ ಮಾಡೋದು ಸುಮಾರು ಒಂದು ಅರ್ಧ ಗಂಟೆ ಮೇಲೆ, ಒಂದು ಆರತಿ ಮಾಡೋಕ್ಕೇ ಒಂದು 10-10 ನಿಮಿಷ ತೊಗೋತಾರೆ. ಒಂದು ಊದ್ಬತ್ತಿ ಬೆಳಗೋಕ್ಕೇ ಒಂದು 10 ನಿಮಿಷ, ಒಂದು ಕರ್ಪೂರ ಬೆಳಗಕ್ಕೆ 10 ನಿಮಿಷ, ಆ ಥರ ತುಂಬ ಮಂತ್ರಗಳೆಲ್ಲ ಹೇಳ್ಕೊಂಡು ನಿಧಾನವಾಗಿ ನೀಟಾಗಿ ಪೂಜೆ ಮಾಡ್ತಾರೆ. ಸೊ ಅದು ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ನಂಗೆ ಅಷ್ಟಾಗಿ ಒಳಗಡೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಸೊ ಹಾಗಾಗಿ ಫೋನ್ನ ಉದ್ದವಾಗಿ ಇಟ್ಕೊಂಡು ವಿಡಿಯೋ ಮಾಡಿಕೊಂಡೆ, ನಂಗೆ ಅಡ್ಡವಾಗಿ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಹೊಸ ಜಾಗ ಅಲ್ವಾ, ಏನಂತಾರೋ ಏನು ಅನ್ನೋದೊಂದು ಭಯ ಇತ್ತು. ಶಿವ, ಪಾರ್ವತಿ, ಚಾಮುಂಡೇಶ್ವರಿ, ಗಣೇಶ, ಹಾಗೆ ಸಾಯಿಬಾಬಾ ಮತ್ತು ಕಾಳಿಮಾತಾ, ಪ್ರತಿಯೊಂದು ದೇವ್ರೂ ಕೂಡ ಈ ಒಂದು ಟೆಂಪಲಲ್ಲಿ ಇತ್ತು. ಇದೊಂಥರ ಓಪನ್ ಏರಿಯಾ ಥರ ನೋಡ್ತಾ ಇರ್ಬೋದು. ಸುತ್ತ ಓಪನ್ ಇದೆ. ಇದು ಏನೋ ಗಂಗಾಮತಿನೋ ಏನೋ ಹೇಳಿದ್ರು ಟೆಂಪಲ್ ಹೆಸರು, ನಂಗೆ ಅಷ್ಟು ನೆನಪಾಗ್ತಿಲ್ಲ. ನೀರಿನ ದಡದಲ್ಲೇ ಇರೋದ್ರಿಂದ ಆ ದೇವಸ್ಥಾನದ ಹೆಸರು ನಾನು ನೋಡ್ಕೋಬೇಕಾಗಿತ್ತು, ಮರ್ತೇ ಬಿಟ್ಟೆ. ಸೊ ಅದಕ್ಕೋಸ್ಕರ ಈ ಒಂದು ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡ್ತಾರೆ ಪ್ರತಿ ಬೆಳಗ್ಗೆ ಸಂಜೆ ಎಲ್ಲ. ಔಟ್ಸೈಡ್ ನೋಡಿ, ಔಟ್ಸೈಡ್ ನಿಂತ್ಕೊಂಡು ಕೆಲವರು ವಿಡಿಯೋ ಮಾಡ್ಕೋತಾ ಇದ್ದಾರೆ. ಸೊ ಶಿವು ಅವ್ರು ಬರಲಿಲ್ಲ, ಮತ್ತು ಹಾಗೆ ಓನರ್ ಅಣ್ಣ ಅಂತೂ ಓಡಾಡಿ ಓಡಾಡಿ ಸುಸ್ತಾಗಿ ಅಲ್ಲೇ ಕೂತ್ಕೊಬಿಟ್ರು ಹಿಂದೆನೇ. ಸೊ ನಾನು ಒಬ್ಬಳೇ ದೇವಸ್ಥಾನಕ್ಕೆ ಬಂದಿದ್ದು. ಅವ್ರ ಮನೇಲಿ ಯಾರ್ದೋ ಸಾವಾಗಿತ್ತು, ಹಾಗಾಗಿ ಅವರು ಒಳಗಡೆ ಬರಲಿಲ್ಲ, ನಾನು ಒಬ್ಬಳೇ ಹೋದೆ. ಇವಾಗ ಪೂಜೆ ನಡೀತಾ ಇದೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ವಾತಾವರಣ ನನಗೆ ತುಂಬ ಖುಷಿ ಕೊಡ್ತು. ಅದಾದಮೇಲೆ ಮಂಗಳಾರತಿ ತೊಗೊಂಡು ಪ್ರಸಾದ ಇಸ್ಕೊಂಡು ತಿಂದ್ಕೊಂಡು ಹಾಗೆ ಮಾತಾಡ್ತಾ ಹೊರಟ್ವಿ ಅಲ್ಲಿಂದ. ಸೊ ಇವಾಗ ಸೈಡಲ್ಲಿ ನೋಡ್ತಾ ಇರ್ಬೋದು, <laughs> ನಾನು ಸ್ವಲ್ಪ ಮಾತ್ರ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಹೆಣ್ಮಕ್ಳೆಲ್ಲ ಸ್ಮೋಕ್ ಮಾಡ್ತಾರೆ, ನನಗೆ ಅದು ನೋಡಿನೇ ಶಾಕ್ ಆಗೋಯಿತು. ನಾವು ಅಟ್ಲೀಸ್ಟ್ ಗಂಡ ಹೆಂಡ್ತಿ ಆಗಿದ್ರೂ ಒಂದು ಹೆಗಲ ಮೇಲೆ ಕೈ ಹಾಕೊಂಡು ಹೋಗೋಕೆ ಮುಜುಗರ ಪಡ್ತೀವಿ, ಬಟ್ ಇಲ್ಲ ಆ ಥರ ಅಲ್ಲ, ಎಲ್ಲ ತಬ್ಕೊಂಡು ಕೂತಿರ್ತಾರೆ. ನನಗೆ ಅದು ನೋಡಿನೇ ಒಂಥರ ಅಸಹ್ಯ ಅನ್ನಿಸ್ಬಿಡ್ತು, ಯಾಕೆ ಈ ಥರ ಆಗ್ತಾಯಿದ್ದಾರೆ ನಮ್ಮ ಹೆಣ್ಮಕ್ಳುಗಳು ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗಲಿಲ್ಲ. ಶಿವ ಅವ್ರು ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನಂಗೆ ಎಷ್ಟು ಬೇಜಾರಾಯಿತು ಅಂದರೆ, ಇಲ್ಲಿ ವಯಸ್ಸಾದವರು, ಫ್ಯಾಮಿಲಿಯವರು, ಬರೀ ಲವರ್ಸ್ ಅಂತ ಅಲ್ಲ, ಆದರೆ ಫ್ಯಾಮಿಲೀಸ್ ಎಲ್ಲ ಬರ್ತಾ ಇರುತ್ತೆ. ಬಟ್ ಈ ಥರ ದೃಶ್ಯಗಳು ಮಕ್ಳುಗಳೆಲ್ಲ ನೋಡಿದಾಗ ಅವರ ಮೈಂಡಲ್ಲಿ ಬೇರೆ ಥರದ್ದೇ ಒಂದು ಆಲೋಚನೆಗಳು ಬರುತ್ತೆ. ಸೊ ಆದಷ್ಟು ಈ ಥರದ್ದೆಲ್ಲ ಅವಾಯ್ಡ್ ಮಾಡಬೇಕು ಸರ್ಕಾರ, ಅದು ನಮ್ಮಂಥವ್ರ ಕೈಲಂತೂ ಸಾಧ್ಯ ಇಲ್ಲ. ಬಟ್ ಅದೊಂದು ಬೇಜಾರಾಯಿತು, ಯಾಕಂದರೆ ಅಲ್ಲೇ ದೇವಸ್ಥಾನ ಇದೆ, ಒಳ್ಳೆ ನದಿ ಇದೆ, ಎಷ್ಟು ಚೆನ್ನಾಗಿರೋ ಒಂದು ವ್ಯೂ ಪಾಯಿಂಟ್ ಇದೆ, ಅಂತ ಹತ್ರ ಈ ಥರದ್ದೆಲ್ಲ ನಡೆಯುತ್ತೆ, ಇನ್ನೂ ಹೇಳೋಕ್ಕಾಗಲ್ಲ. ಸೊ ಆ ಥರದ್ದೆಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿಕೊಂಡೆ. ಇನ್ನು ಕೆಲವೊಂದೊಂದು ವಿಡಿಯೋಸ್ನ ನನಗೆ ಅಪ್ಲೋಡ್ ಮಾಡೋಕ್ಕೇ ನಾಚಿಕೆ ಆಗ್ಬಿಡ್ತು. ಸೊ ಹಾಗಾಗಿ ಅವನ್ನೇನೇನೋ ನಾನು ವಿಡಿಯೋಸ್ ಎಲ್ಲ ಅವತ್ತೇ ಡಿಲೀಟ್ ಮಾಡಿಬಿಟ್ಟೆ. ವಿಡಿಯೋ ಮಾಡ್ಕೋತಿರೋದನ್ನು ಕೂಡ ಅವರಿಗೆ ಅರಿವಿರಲ್ಲ, ಆ ಥರ ಕೂತಿರ್ತಾರೆ. ಸೊ ಓಕೆ, ಟಾಪಿಕ್ ಇಷ್ಟೇ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಪ್ರಿನ್ಸೆಪ್ ಘಾಟ್ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವ್ಲಾಗ್ ಜೊತೆಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಎಲ್ರಿಗೂ thank you so much, love you all. ಕೊನೇಲಿ ಒಂದು ಮಾತು ಹೇಳಬೇಕು ಅನ್ನಿಸ್ತು. ಕಾಲೇಜ್ಗೆ ಹೋಗೋರಾಗಲಿ ಅಥವಾ ಬೇರೆ ಯಾರೇ ಆಗಿರಲಿ, ಅಪ್ಪ ಅಮ್ಮ ತುಂಬ ಕಷ್ಟಪಡ್ತಾ ಇರ್ತಾರೆ. ನಮ್ಮ ಬೆನ್ನಿಂದಗಡೆ ಅವ್ರು ಕಷ್ಟಪಡೋದು ಕಾಣಲ್ಲ. ಬಟ್ ಮಕ್ಳುಗಳು ಈ ಥರದ್ದೆಲ್ಲ ಮಾಡ್ತಾ ಇರುವಾಗ ಅವರಿಗೆ ಅನ್ಎಕ್ಸ್ಪೆಕ್ಟೆಡಾಗಿ ಅಕಸ್ಮಾತ್ ಅವ್ರ ಕಣ್ಣಿಗೆ ಬಿದ್ರೂ ಅಥವಾ ಬೇರೆ ಯಾರಾದ್ರೂ ಹೇಳಿದ್ರೆ ಅವರಿಗಾಗೋಷ್ಟು ನೋವು ಯಾರಿಗೂ ಆಗಲ್ಲ. ಸೊ ಆದಷ್ಟು ಈ ಥರದ್ದೆಲ್ಲ ಕಡಿಮೆ ಆಗಬೇಕು. ಅವಾಗ ಮಾತ್ರ ಪ್ರಪಂಚ ಒಳ್ಳೆಯದು, ಮಾತಾಡೋಕ್ಕೆ ಒಳ್ಳೇದು, ಕೇಳೋಕ್ಕೆ ಅಥವಾ ಒಂದು ಒಳ್ಳೆಯದು ಅನ್ನೋದಿದೆ ಅನ್ನೋದಕ್ಕೆ ಕಾರಣ ಆಗಬೇಕು ಅಂತಂದರೆ ಈ ಥರದ್ದೆಲ್ಲ ಮೊದಲು ಬದಲಾಗಬೇಕು. ಅದು ಯಾವಾಗ ಬದಲಾಗುತ್ತೋ ನಂಗೆ ಗೊತ್ತಿಲ್ಲ. ನಮ್ಮ ಬೆಂಗಳೂರಲ್ಲೂ ಕೂಡ ನಾನು ಈ ಥರದ್ದೆಲ್ಲ ನಿಜವಾಗ್ಲೂ ನೋಡಿಲ್ಲ. ಇಲ್ಲಿ ನೋಡಿ ತುಂಬ ಅಂದರೆ ತುಂಬ ಬೇಜಾರಾಯಿತು ನನಗೆ.